ಅಧ್ಯಾಯ 11. ಶ್ರೀ ಗಣೇಶಾಯ ನಮಃ. ಶ್ರೀ ಗುರುವೇ ನಮಃ. ಶ್ರೀ ಸರಸ್ವತ್ಯೈ ನಮಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣಿ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಮನವ ಸೆಳೆಯುವ ಗುರುಚರಿತ್ರೆಯ ಬರೆದ ಸರಸ್ವತಿ ಗಂಗಾಧರನು ಸಿದ್ಧಮುನಿಯು ಮುದದಿ ಪೇಳಿದ ಗುರು ಕಥಾಮೃತವ. ಅದನೆ ಪೇಳುವೆ ಗುರು ಕೃಪೆಯಲಿ ಶ್ರೀ ಗುರುಚರಿತೆ ಶ್ರವಣ ಮಾತ್ರದಿ ಕಳೆದು ಆಪದ ಗುರುವು ಸಲ್ಲಿಸುವನವರ ಇಚ್ಛಿತವ. ದತ್ತ ಗುರುವರ ತನ್ನ ಭಕ್ತರ ದಾರಿ ಕಾಯುವನು ಅಭಯ ನೀಡಲು ದತ್ತನಾಮವ ದೃಢದಿ ಸ್ಮರಿಸುತ್ತ ಇರಲು ತಾ ಬರುವ. ಗುರುವು ಒಲಿದರೆ ಕೊಲುವವರಾರು, ಗುರುವು ಮುನಿದರೆ ಕಾಯುವರ್ಯಾರು, ಗುರುವಿನ ಹೊರತು ಕೊಲುವ ಕಾಯುವರಿಲ್ಲ ಜಗದೊಳಗೆ. ಮಂದವಾರವು ತ್ರಯೋದಶಿಯು ಪ್ರದೋಷದೊಳು ಇದ್ದುದಾದರೆ ಶನಿ ಪ್ರದೋಷ ಪೂಜಾವ್ರತವು ಎಂದಾಚರಿಸುವುದು. ಶನಿ ಪ್ರದೋಷದ ವ್ರತವ ಮಾಡಲು ಮಧ್ಯಾಹ್ನದೊಳು ಫಲಹಾರ ಸೇವಿಸಿ ಪ್ರದೋಷ ಸಮಯದಿ ಶುಚಿಯಾಗಿಯೇ ಶಿವನ ಪೂಜಿಪುದು. ಭಕ್ತಿಯಿಂದಲಿ ಶಿವನ ವ್ರತವನು ನಿಯಮಪೂರ್ವಕ ಮಾಡಲವರಿಗೆ ಶಿವನ ದಯದಲ್ಲಿ ಮನದ ಕೋರಿಕೆ ಲಭ್ಯವಾಗುವುದು. ಗುರುವಿನಪ್ಪಣೆಯಂತೆ ಅಂಬಿಕೆ ಮರಣ ಪರ್ಯಂತ ಭಕ್ತಿಯಿಂದಲೇ ನಿರತ ಮಾಡುವಳು ಶನಿ ಪ್ರದೋಷದ ಪೂಜೆ ಮುದದಿಂದ. ಮುಂದೆ ಆಕೆಯು ಕರಂಜನಗರದಿ ಆಪಸ್ದಂಬ ಶಾಖೆಯಲಿಹ ವಿಪ್ರಶ್ರೇಷ್ಠನ ಪುತ್ರಿಯಾಗಿಯೇ ಜನುಮ ಹೊಂದಿದಳು. ತಾಯಿ ತಂದೆಯು ತಮ್ಮ ಮಗಳಿಗೆ ಅಂಬಾಭವಾನಿ ಎಂಬ ಹೆಸರನು ಇರಿಸಿ ಸಡಗರದಿಂದಲಾಕೆಯ ಲಾಲನೆ ಮಾಡಿದರು.
ಪೂರ್ವಜನ್ಮದ ಸಂಸ್ಕಾರ ಫಲದಿ ಶಿವನ ಮೇಲಣ ಭಕ್ತಿ ಭಾವವು ಸಹಜವಾಗಿಯೇ ಇವಳಲಿರಲು ಶಿವನ ಪೂಜಿಪಳು. ಅದೇ ಊರಿನ ಶಿವಭಕ್ತನಾದ ಮಾಧವನೆಂಬ ವಿಪ್ರಶ್ರೇಷ್ಠಗೆ ಧಾರೆ ಎರೆದರು ಅಂಬಾಭವಾನಿಯ ಬಹು ಹರುಷದಲ್ಲಿ. ಅವರೀರ್ವರು ಭಕ್ತಿಯಿಂದಲಿ ಮಂದವಾರದ ಸಂಜೆ ಕಾಲದಿ ಪರಶಿವನ ಪೂಜೆಯ ಮಾಡುತ್ತಿದ್ದರು ಏಕಮನದಲ್ಲಿ. ಷೋಡಶ ವರುಷ ಭಕ್ತಿಯಲ್ಲಿ ಶಿವವ್ರತವಾಚರಿಸಲಿರುವರು. ಗುರುವು ನೀಡಿದ ವರವು ಫಲಿಸುವ ಕಾಲ ಬಂದಿರಲು ಇಂದುಧರನ ಪೂಜಾ ಫಲದಲ್ಲಿ ಅಂಬಾಭವಾನಿ ಗರ್ಭಧರಿಸಲು ಬಂದಿತವಳಿಗೆ ಉತ್ತಮವಾದಂಥ ಬಯಕೆಗಳು. ಸದಾ ಗುರುವಿನ ನಾಮಸ್ಮರಣೆ ಬ್ರಹ್ಮಜ್ಞಾನದ ಮಾತನಾಡುವಳು. ಶಿವಗುರು ಮಹಿಮೆಯನು ಪೇಳುತ್ತಲೇ ಮೈಮರೆಯುವಳು. 7 ತಿಂಗಳಾಗಲವಳಿಗೆ ಸಡಗರದಿ ಸೀಮಂತ ಕಾರ್ಯವ ಮಾಡ್ದ ಮಾಧವ ಬಂಧು ಬಳಗದ ಎಲ್ಲರನು ಕರೆದು ನೀಡಿ ಬಾಯನ ಸುಮಂಗಲಿಯರಿಗೆ ಮಾಡಿ ಆರತಿಯನ್ನು ಮೋದದಿ ಹಾಡಿ ಪಾಡುತ್ತ ನೀಡ್ದರೆಲ್ಲರಿಗೆ ಭೂರಿ ಔತಣವ. ನವಮಾಸವು ಕಳೆಯಲ್ ಭವಾನಿ ಪುಷ್ಯ ಶುದ್ಧದ ಬಿದಿಗೆಯಂದು ಗಂಡು ಮಗುವಿಗೆ ಜನ್ಮವಿತ್ತಳು ಶುಭ ಮುಹೂರ್ತದಲ್ಲಿ. ಹುಟ್ಟಿದಾಗಲೇ ಮಗು ಅಳದೆ ಓಂಕಾರವನ್ನೇ ಉಚ್ಚಾರ ಮಾಡಲು ಅಲ್ಲಿ ಸೇರಿದ ಎಲ್ಲ ಜನರಿಗೆ ಆಯಿತಚ್ಚರಿಯು. ಶಂಖನಾದವ ಮಾಡಿ ಮಾಧವ ಕಂಡು ಶಿಶುವನು ಸಂತೋಷ ಹೊಂದಿ ಸಿಹಿಯ ಹಂಚಿದ ಪ್ರೇಮದಿಂದಲಿ ಊರ ಜನಕ್ಕೆಲ್ಲ ಕರೆಯಿಸಿದನು ಜೋಯಿಸರನು ಜಾತಕರ್ಮವ ಮಾಡಿ ಎನ್ನುತ್ತಲಿ ಸಡಗರದಲ್ಲಿ ಅವರಿಗಿತ್ತನು ಭೂರಿ ದಕ್ಷಿಣೆಯ. ಬಾಲಕನು ಇವನಲ್ಲ ಅವನಿಯ ಪಾಲಿಸುವ ಸದ್ಗುರುನಾಥನಿವನೇ, ಲೀಲೆಯಿಂ ಅವತಾರವೆತ್ತಿದ ಪರಬ್ರಹ್ಮ ನಾಗಿಹನು. ಅಷ್ಟಸಿದ್ಧಿಯು ನವನಿಧಿಗಳು ಅಷ್ಟೈಶ್ವರ್ಯಗಳೆಲ್ಲ ನೆಲೆಯಾಗಿ ಇರುವುದು ಈತನ ಸನ್ನಿಧಿಯಲ್ಲಿ ಸತತ. ಜಗಕ್ಕೆ ಗುರುವಾಗುವ ನೀ ಬಾಲಕ, ಇವನ ದರ್ಶನದಿಂದ ಪತಿತರು ಪಾವನರಾಗಿ ಪಡೆವರು ಮನದಿಚ್ಛೆಯಲ್ಲವನು. ಬಾಲಗೆ ಜೋಯಿಸರು ನಮಿಸಿ, ನಿನ್ನ ಭಾಗ್ಯಕ್ಕೆ ಎಣೆಯೇ ಇಲ್ಲವು, ನಿನ್ನ ಕುಲವೇ ಪಾವನವಾಯ್ತೆಂದೆನಲು ಮಾಧವಗೆ. ಸುದ್ದಿಯಾಗಲು ಊರ ಜನರಿಗೆ ಬಾಲ ತೇಜಸ್ವಿಯನು ನೋಡುತ್ತ ನಮಿಸಿ ಉಡುಗೊರೆಯಿತ್ತು ಸಂತಸ ವ್ಯಕ್ತಗೊಳಿಸಿದರು. 12 ದಿನ ಕ್ರಮಿಸಲಾಗಲೇ ಜನ್ಮನಾಮ ಸಾಲಿಗ್ರಾಮನೆಂದು ರೂಢನಾಮ ನರಹರಿಯನುತ ಲಾಲಿ ಹಾಡಿದರು. ಒಮ್ಮೆ ಅಂಬಿಕೆ ತನ್ನ ಪತಿಯಲಿ ನನ್ನ ಎದೆಯ ಹಾಲು ಸಾಲದು, ಹಾಲ ನೀಡುವ ಗೋವು ತನ್ನಿರಿ ಎಂದು ಪೇಳಿದಳು. ಬಾಲನರಹರಿ ನಗುತ ತನ್ನಯ ಬಲದ ಹಸ್ತ ಸ್ಪರ್ಶ ಮಾಡಿದ ತಾಯ ಎದೆಯಲಿ ಹಾಲು ತುಂಬಿ ಹರಿಯತೊಡಗಿರಲು. ತಂದೆ ತಾಯಿಯು ವಿಸ್ಮಯದಲ್ಲಿ ಎಂಥ ಲೀಲೆಯ ತೋರ್ದೆ ಗುರುವೇ ಎಂದು ನಮಿಸುತ್ತ ತಮ್ಮ ಮಗುವಿಗೆ ಭಕ್ತಿ ಭಾವದಲ್ಲಿ. ಒಮ್ಮೆ ಅವತಾರಿಕ ಎಂಬರು ಮತ್ತೆ ಅವರಿಗೆ ತಮ್ಮ ಮಗನವನೆಂದು ದೃಷ್ಟಿ ನಿವಾಳಿಸುತ್ತಲೇ ಪ್ರೀತಿ ಮಾಡುವರು. ಆಡುತ್ತಾಡುತ್ತ ನಡೆಯತೊಡಗಿದ ಆಡಲೊಲ್ಲನು ಒಂದು ಮಾತನು ಆಡಿಸುವನು ತನ್ನ ಕರದಲ್ಲಿ ಚಿಂತಿಪ ಮಾತೆ ಮೊಗವನ್ನು. ಮಾತೆ ಮುದ್ದಿಸಿ ಹಲವು ವಿಧದಲ್ಲಿ ಮಾತನಾಡೆ ಪ್ರೇಮ ಪುತ್ಥಳಿ ಕಾತರಿಸಿ ಕಾಯುತಿಹೆ ಮಗನೇ ಒಮ್ಮೆ ಮಾತಾಡೋ. ಇಂತು ಈ ಪರಿತಾಯಿ ಕೇಳಲು ಪ್ರಣವನಾದವ ಮಾಡಿ ಒಮ್ಮೆಲೆ ಮತ್ತೆ ಮೌನವ ತಾಳಿ ವದನದಿ ನಗುವ ಸೂಸುವನು. ವರುಷವೊಂದು ಕಳೆಯಿತಿಂದಿಗೆ ಸರಸದಿಂದಲಿ ಮಾತನಾಡುವ ಪರಿಯ ಪೇಳುವ ದ್ಯಾರೆ ಮಗೆ ಎಂದೆನುತ ಮರುಗುವರು.
ಅಳುವುದಿಲ್ಲವು ಮಗುವು ಆದರೆ ತೊದಲ ನುಡಿಯನು ನುಡಿಸಲಾರನು, ಆಲಿಸುವನು ಎಲ್ಲ ಶಬ್ದವ ಕಿವುಡನಿವನಲ್ಲ. ಕರೆಯಿಸಿದರು ಜೋಯಿಸರನು, ಕೇಳಿದರು ವಿನಯದಲ್ಲಿ ಮಗುವಿಗೆ ಮಾತು ಬರಲು ಏನು ಮಾಡಲಿ ಪೇಳಿರೆಂದೆನಲು. ಆದಿತ್ಯವಾರದಿ ಅಶ್ವತ್ಥ ಪರ್ಣದಿ ಕಲೆಸಿ ಅನ್ನವ ಉಣಿಸಿ ಇವನಿಗೆ ನೇಮದಿಂದಲಿ ಕುಲದೇವರ ಪೂಜೆ ಮಾಡಿಸಿರಿ. ಕುಲದ ದೇವರ ಕರುಣೆಯಿಂದಲಿ ನಿಮ್ಮ ಮಗುವಿಗೆ ಮಾತು ಬರುವುದು ಎಂದು ಪೇಳಲು ಅಂತೆ ಮಾಡಿದ ತಾಯಿ ತಂದೆಯರು. ಮತ್ತೆ ಕೆಲವರು ಹೀಗೆ ಹೇಳಿದರು, ನಿತ್ಯ ಈತಗೆ ಶಬ್ದಗಳನ್ನು ಉಚ್ಚರಿಸಿ ಕಲಿಸಿದರೆ ತಿಳಿದು ಮಾತನಾಡುವನು. ಯಾತ್ರೆ ಹರಕೆಯ ಎಲ್ಲ ಮಾಡಿದರು ವ್ಯರ್ಥವಾಯಿತು ಯತ್ನವೆಲ್ಲವೂ, ಮಿಥ್ಯೆಯಾಯಿತು ನಮ್ಮ ಮನದ ಎಲ್ಲ ಕನಸುಗಳು. ಗತಿಸಿತೀಗಲೇ 7 ವರ್ಷಗಳ್ ಮತಿಯು ಸೂಚಿಸದೆಮಗೆ ಪಾರ್ವತಿ ಪತಿಯೇ ನೀ ಕರುಣದಲ್ಲಿ ತೋರೋ ಮುಂದೆ ದಾರಿಯನು. ಎಂತು ಮಾಡಲಿ ಬ್ರಹ್ಮೋಪದೇಶವ ಮಂತ್ರತಂತ್ರವನೆಂತು ಗ್ರಹಿಸುವ ಚಿಂತೆಯಿಂದಲಿ ವಿಪ್ರಮಾಧವ ದುಃಖ ಮಾಡುವನು. ಬ್ರಹ್ಮ ಬರಹವ ಅಳಿಸಲುಂಟೆ ಮುಪ್ಪು ಬರಲು ನಮಗ್ಯಾರು ದಿಕ್ಕು, ಬ್ರಹ್ಮಕುಲದಲ್ಲಿ ಜನಿಸಿದೆ ಮಗೆ ಏಕೆ ದುಸ್ಥಿತಿಯು. ದುಃಖ ಮಾಡುವ ತಾಯ ಬಳಿಗೆ ಬಂದು ನರಹರಿ ಕಣ್ಣೀರವರೆಸಿ ಸನ್ನೆ ಮಾಡುತ್ತ ಸ್ಪರ್ಶ ಮಾಡುತ್ತ ಅವರ ಸಂತೈಸಿ. ಮನೆಯೊಳಿರುವ ಕಬ್ಬಿಣದ ಹಾರೆಯ ತಂದು ಅವರ ಮುಂದೆ ಇರಿಸಿದ ದಿವ್ಯ ದೃಷ್ಟಿಯ ಬೀರಲಾಗಲೇ ಬಂಗಾರವಾಗಿತ್ತು. ಆಶ್ಚರ್ಯ ಹೊಂದಿದ ತಂದೆ ತಾಯಿ ಮತ್ತೊಂದು ಕಬ್ಬಿಣದ ತುಂಡು ಕೊಟ್ಟರು, ಅದು ಕೂಡ ಬಂಗಾರವಾಯಿತು ನರಹರಿಯ ದಯದಿ. ಕಂದನೀ ಮಹಿಮಾತೀತನು ಅಜ್ಞಾನದಿಂದಲಿ ಶೋಕಪಟ್ಟೆವು, ಎಮ್ಮ ಕುಲದೀಪಕನು ನೀನು ಎಂದು ಮುದ್ದಾಡಿ. ಮಗನೆ ನಿನ್ನಯ ತೊದಲ ನುಡಿಯ ಕೇಳುವಾಸೆಯು ಎಮ್ಮೊಳಿರುವುದು, ಕಾರಣೀಕನು ನೀನೇ ಇದ್ದರು ಸುಮ್ಮನಿಹುದೇಕೆ.
ನಗುತ ನರಹರಿ ಕೊರಳಲಿರುವ ಯಜ್ಞೋಪವೀತವನ್ನು ತೋರಿಸಿ ಉಪನಯನವನು ಮಾಡು ಎಂದು ಸಂಜ್ಞೆ ಮಾಡಿದನು. ಹರುಷ ಹೊಂದಿದ ತಂದೆ ತಾಯಿಯು ಇರಿಸಿದರು ಉತ್ತಮ ಮುಹೂರ್ತವ, ಕರೆಸಿದರು ಚತುರ್ವೇದ ವಿಪ್ರರ ಮೌಂಜಿ ಬಂಧನಕ್ಕೆ. ಮೂಕ ಹುಡುಗಗೆ ಉಪನಯನವನು ಹೇಗೆ ಮಾಡುವರು ನೋಡೋಣ ಎನ್ನುತ್ತ ಬಂದು ಸೇರ್ದರು ಊರು ಕೇರಿಯ ಬಂಧು ಬಾಂಧವರು. ಮುಂಜಿವಟುವಿಗೆ ಮಂತ್ರಪೂರ್ವಕ ಯಜ್ಞೋಪವೀತವ ಧಾರಣೆ ಮಾಡ್ದರು. ತಂದೆ ಮಾಧವ ತಾಯಿ ಅಂಬಿಕೆ ಭೂರಿ ಸಂಭ್ರಮದಿ. ಅಗ್ನಿಯೆದುರಲಿ ತಂದೆ ಮಾಧವ ಗಾಯತ್ರಿ ಮಂತ್ರವ ಉಪದೇಶ ಮಾಡೇ ಮನಸ್ಸಿನಲ್ಲಿಯೇ ಉಚ್ಚರಿಸಿದನು ಆಗ ನರಹರಿಯು. ತಾಯಿಯಿಂದಲೇ ಮೊದಲ ಭಿಕ್ಷೆಯು ಗೋತ್ರವರುಹುತ ಕೇಳು ಭಿಕ್ಷೆಯ, ಭಿಕ್ಷಾವೃತ್ತಿಯು ಬ್ರಹ್ಮಚರ್ಯವ ನಡೆಸು ಎಂದಿರಲು. ಮೊದಲ ಭಿಕ್ಷೆಗೆ ಋಗ್ವೇದ ಪೇಳಿದ, ದ್ವಿತೀಯದಲ್ಲಿ ಯಜುರ್ವೇದ ಪಠಿಸಿದ, ತೃತೀಯದಲ್ಲಿ ಸಾಮವೇದವ ಪಠಿಸಿ ಸುಸ್ವರದಿ. ಮಾತೆ ಚರಣಕ್ಕೆ ನಮಿಸಿ ನಿಂದಿರೆ ಮಗನೇ ನಿನ್ನಯ ವಾಣಿ ಕೇಳಲು ಧನ್ಯವಾಯಿತು ಮಾತೆ ಒಡಲು ಎಂದಳಂಬಿಕೆಯು. ಬಾಲಕನು ಇವನಲ್ಲ ನೋಡಿರಿ ಫಾಲನೇತ್ರನೆ ಶ್ರೀಲೋಲನಾಗಿಹ ಲೀಲೆಯಲಿ ಅವತರಿಸಿ ಬಂದನು ಇವರ ಮನೆಯೊಳಗೆ. ಪೂರ್ವ ಸುಕೃತದಿ ದೊರೆಯಿತೆ ಮಗೆ ಜಗದೋದ್ಧಾರನ ದಿವ್ಯ ಲೀಲೆಯು, ಧನ್ಯರಾದೆವು ಎನ್ನುತ್ತೆಲ್ಲ ಶರಣೆಂದು ನಮಿಸಿದರು. ಮಾತೆ ನಿನ್ನಯ ಮಾತ ನಡೆಸುವೆ ಭಿಕ್ಷಾವೃತ್ತಿಯೇ ನನ್ನ ಜೀವನ, ತೀರ್ಥಯಾತ್ರೆಗೆ ಪೋಗಲೆನಗೆ ನೀಡು ಅನುಮತಿಯ. ಮಗನ ಮಾತನು ಕೇಳಿ ಅಂಬಿಕೆ ದುಃಖ ಬೇಗೆಯ ಸಹಿಸಲಾಗದೆ ಉರುಳಿದಳು ಧರೆಯೊಳಗೆ ಬುಡ ಕಡಿದ ಮರದಂತೆ. ಮೂರ್ಛೆಯಿಂದ ಎದ್ದು ಅಂಬಿಕೆ ಮಗನ ಕರದೊಳು ಬಳಸಿ ಪೇಳ್ದಳು, ಮಗನೇ ನೀ ಮೂಕನಂತಿದ್ದೇ ಏಕೆ ಇಷ್ಟು ದಿನ? ಇಂದು ಕೇಳೆವು ನಿನ್ನ ಮಾತನು ಹರುಷವಾಯಿತು ಮನವು ತಣೀತು, ದುಃಖ ನೀಡುವ ಮಾತ ಕೇಳಿ ಸಹಿಸಲಾರೆನೆನುತ.
ಎನ್ನ ಮುದ್ದಿನ ಕಂದ ನೀನಿಹೆ, ನಿನ್ನ ಅಗಲಿಕೆ ಸಹಿಸಲಾರೆನು. ನಮ್ಮ ಜೊತೆಯಲಿ ಇದ್ದು ನೀ ಕ್ಷೇಮವನು ನೋಡೆಮ್ಮ. ತಾಯಿ ನಿನಗೆ ನಾಲ್ಕು ಮಕ್ಕಳು ಜನಿಸಿ ನಿಮ್ಮಯ ಜೊತೆಗೆ ಇರುವರು. ಪ್ರೇಮದಿಂದಲಿ ನಿಮ್ಮ ಸೇವೆಯವರು ಮಾಡುವರು. ಪೂರ್ವಜನ್ಮದಿ ತಾಯಿ ನೀನು ಪರಶಿವನ ಪೂಜೆಯನ್ನು ಮಾಡಿದ ಪುಣ್ಯದ ಫಲವೇ ಇಂದು ನನ್ನ ನೀ ಹಡೆದೆ. ತಾಯಿ ಶಿರದಲ್ಲಿ ಬಲದ ಹಸ್ತವ ನರಹರಿಯು ಇರಿಸಿದನ ಆಗಲೇ ಪೂರ್ವಜನುಮದ ಸ್ಮರಣೆಯಾಯಿತು ಮಾತೆ ಅಂಬಿಕೆಗೆ. ಶ್ರೀಪಾದವಲ್ಲಭ ಸ್ವಾಮಿಯಂತೆಯೇ ತೋರ್ದನಾಗಲೇ ಬಾಲ ನರಹರಿ ಸ್ವಾಮಿ ಗುರುವೇ ಶರಣು ಎಂದು ನಮಿಸಿ ಶಿರಬಾಗಿ. 12 ವರುಷ ಬ್ರಹ್ಮಚರ್ಯದಿ ವೇದಶಾಸ್ತ್ರವ ಕಲಿತ ನಂತರ ಗೃಹಸ್ಥನಾಗಿ ಸಂಸಾರದ ಸುಖವನ್ನು ಅನುಭವಿಸು. ಸಾರವಾಗಿಹ ಸಂಸಾರವೆನ್ನುತ ವಾನಪ್ರಸ್ಥದಿ ವಿರಕ್ತನಾಗಲು ಸನ್ಯಾಸ ಸ್ವೀಕಾರ ಮಾಡುವುದು ಶಾಸ್ತ್ರ ಸಮ್ಮತವು. ನಿನ್ನ ವಾಕ್ಯವು ಸತ್ಯವಚನವು ಎನಗೆ ಮುಂದೆ ಮಕ್ಕಳಾಗಲು ನಿನಗೆ ನೀಡ್ವೆನು ತೀರ್ಥಯಾತ್ರೆಗೆ ಹೋಗಲಪ್ಪಣೆಯ.
11ನೇ ಅಧ್ಯಾಯ ಇಲ್ಲಿಗೆ ಸಂಪನ್ನಗೊಂಡಿತು. ಶ್ರೀ ದತ್ತಗುರು ಚರಣಾರವಿಂದಾರ್ಪಣಮಸ್ತು.